ಟಾಪರ್ ವಿದ್ಯಾರ್ಥಿಗಳಿಗೆ ರಾಜ್ಯದ ಪ್ರತಿಷ್ಠಿತ ಕಾಲೇಜುಗಳಿಂದ ಉಚಿತ ಪ್ರವೇಶದ ಕರೆಗಳು ಬರಲಾರಂಭಿಸುತ್ತವೆ. ಟಾಪರ್ ವಿದ್ಯಾರ್ಥಿಗಳಿಗೆ ತಮಗೆ ಬೇಕಾದ ಕಾಲೇಜನ್ನ ಆಯ್ದುಕೊಳ್ಳುವ ಅವಕಾಶ ತೆರೆದಿರುತ್ತದೆ. ಇಂತಹದ್ದೊಂದು ಅವಕಾಶ ಪಡೆದ ಎಸ್ಎಲ್ಸಿಯ ಟಾಪರ್ ವಿದ್ಯಾರ್ಥಿನಿಯೊಬ್ಬಳ ಪರಿಚಯವನ್ನ ನಿಮ್ಮೆದುರಿಡ್ತಿದ್ದೇವೆ ನೋಡಿ.
ತುಂಬ ಖುಷಿಯಾಗಿತ್ತು. ನನಗೆ ಶಾಕ್ ಆಗಿತ್ತು ಇಷ್ಟು ಬರ್ತಿದ್ದ ಅಂತ. ಮನೆಯಲ್ಲೆಲ್ಲ ಖುಷಿ ಪಟ್ಟರು. ಶಾಲೆಯಲ್ಲಿ ನಾನೇ ಫಸ್ಟ್ ಆರುನೂರ ಮೇಲೆ ತಗೊಂಡು ಮಾರ್ಕ್ಸ್ ತೆಗೆದಿದ್ದು ಎಲ್ಲ ಕಾಲ್ ಮಾಡಿ ಕೇಳ್ತಿದ್ರು ಕಂಗ್ರ್ಯಾಟ್ಸ್ ಅಂತ.
ತುಂಬ ಖುಷಿಯಾಯಿತು. ನಮ್ಮ ಊರಿನಲ್ಲಿ ಸಂಘಟನೆ ಉಂಟು, ಇದು ಸಂಘ ಸಂಸ್ಥೆ ಜಿ ಎಚ್ ಎಂ ಫೌಂಡೇಶನ್. ಅವರ ಅಧ್ಯಕ್ಷರು, ಸದಸ್ಯರು, ಪದಾಧಿಕಾರಿಗಳೆಲ್ಲ ಬಂದು ಸನ್ಮಾನ ಎಲ್ಲ ಮಾಡಿದರು. ಆಮೇಲೆ ಅವರ ಅವರ ಮುಂದಿನ ಭವಿಷ್ಯಕ್ಕೆ ಏನೆಲ್ಲ ಇದು ಬೇಕು ಅದನ್ನೆಲ್ಲ ನಮ್ಮ ಕಡೆಯಿಂದ ನಾವು ಮಾಡ್ತೇವೆ ಅಂತ ಭರವಸೆ ಕೊಟ್ಟರು. ಮತ್ತು ಯೆನೆಪೋಯ ಅಂತ ಕಾಲೇಜಿಗೆ ಸೇರಿಸಲಿಕ್ಕೆ ಅದಕ್ಕೆ ಸ್ವಲ್ಪ ಇದು ಮಾಡಿದರು ಅವರು, ಜಿ ಎಚ್ ಎಂ ಫೌಂಡೇಶನ್ ಮುಳರಪಟ್ಟಣ.
ಕಾಲ್ ಏನಾದ್ರು ಬಂದಿತ್ತಾ ಬೇರೆ ಕಾಲೇಜ್ನವರಿಂದ ಹೇಗೆ?
ಹಾಂ, ಬಂದಿತ್ತು.
ಹ್ಮ್.
ಸರ್ಕಾರಿ ಶಾಲೆಯಲ್ಲಿ ಎಕ್ಸ್ಟ್ರಾ ಟ್ಯೂಷನ್ ಪಡೆಯದೇ ಆರ್ನೂರ ಹನ್ನೊಂದು ಅಂಕಗಳನ್ನು ಪಡೆದ ಆಯಿಷಾ ಅಸ್ಮಿನ್ ಒಬ್ಬ ಸಾಮಾನ್ಯ ಕೂಲಿ ಕಾರ್ಮಿಕ ಅಬ್ದುಲ್ ಹನೀಫ್ರ ಪುತ್ರಿ. ವಿದ್ಯಾರ್ಥಿಗಳು ಹೆಚ್ಚು ಅಂಕ ಗಳಿಸುವುದು ಅಂದ್ರೆ ತಂದೆ ತಾಯಿಗಳ ಹೊರೆಯನ್ನ ಕಡಿಮೆ ಮಾಡುವುದು ಅಂತಲೇ ಅರ್ಥ. ಅದಕ್ಕಾಗಿ ವಿದ್ಯಾರ್ಥಿಯಲ್ಲಿ ಗುರಿ ಇರಬೇಕು ಮತ್ತು ಅದಕ್ಕಾಗಿ ಶ್ರಮ ಪಡಬೇಕು. ಆಯಿಷಾ ಅಸ್ಮಿನ್ರ ಗುರಿ ಏನಿತ್ತು, ಅವರು ಹೇಗೆ ಶ್ರಮವಹಿಸಿದ್ದರು ಅಂತ ಅವರ ಮಾತಲ್ಲೇ ಕೇಳೋಣ ಬನ್ನಿ.
ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಆರು ಗಂಟೆಯಿಂದ ಏಳು ಗಂಟೆಗೆ ಕನ್ನಡ, ಮತ್ತು ಏಳು ಗಂಟೆಯಿಂದ ಎಂಟು ಗಂಟೆಗೆ ಇಂಗ್ಲೀಷು. ಅದ್ರ ಮೇಲೆ ಶಾಲೆಗೆ ಹೋಗಿ ಬಂದು ಶಾಲೆಯಲ್ಲಿ ಸ್ವಲ್ಪ ಫ್ರೀ ಪೀರಿಯಡ್ ಇದ್ದಾಗೆಲ್ಲ ಓದಿ, ಸಂಜೆ ಬಂದು ಫ್ರೆಶ್ ಅಪ್ ಆಗಿ ರಾತ್ರಿ ಹತ್ತು ಗಂಟೆ ತನಕ ಓದ್ತಾ ಇದ್ದೆ, ಹನ್ನೊಂದುವರೆ ತನಕ ಎಲ್ಲ. ಮತ್ತು ಡೈಲಿ ಅದೇ ರೊಟೀನ್. ಎಕ್ಸಾಮಿನ ಮುಂಚಿನ ದಿವಸ ಅಷ್ಟು ಡೈಲಿ ಓದ್ತಿದ್ದೆ, ಡೈಲಿ ಓದ್ತಿದ್ದೆ ಒಂದೊಂದು ಸಬ್ಜೆಕ್ಟ್ ಡೈಲಿ ತುಂಬ ಹಾರ್ಡ್ ವರ್ಕ್ ಮಾಡ್ತಿದ್ದೆ. ಪ್ರಿಪ್ರೇಟ್ರಿಯಲ್ಲಿ ಸಹ ತುಂಬ ಸ್ಕೋರ್ ಬರ್ತಿತ್ತು, ಖುಷಿ ಆಗ್ತಿತ್ತು. ಒಂದೊಂದು ಟೈಮ್ಗೆ ಒಂದೊಂದು ಸಬ್ಜೆಕ್ಟ್ ಥರ ಟೈಮ್ ಟೇಬಲ್ ಮಾಡಿ ಅಷ್ಟಷ್ಟು ಸಬ್ಜೆಕ್ಟ್ ಅಷ್ಟಷ್ಟು ಕ್ವಶನ್ಸ್ ಎಲ್ಲ ಓದಿ ಮುಗಿಬೇಕು ಅಂತ ಒಂದು ಗೋಲ್ ಇರ್ತಿತ್ತು, ಅದೇ ಗೋಲಿಗೆ ಮುಗಿಸ್ತಿದ್ದೆ. ಶಾಲೆ ಇರುವಾಗ ಮೊಬೈಲ್ ಯೂಸ್ ಮಾಡ್ತಿರ್ಲಿಲ್ಲ, ಸ್ವಲ್ಪ ಸ್ವಲ್ಪ ನೋಡ್ತಿದ್ದೆ, ತುಂಬ ನೋಡ್ತಿರ್ಲಿಲ್ಲ ಮೊಬೈಲೆಲ್ಲ. ಎಕ್ಸಾಮ್ ಇರುವಾಗೆಲ್ಲ ಮೊಬೈಲ್ ಮುಟ್ತಾನೆ ಇರಲಿಲ್ಲ. ಓದಿ ತುಂಬ ದೊಡ್ಡ ಡಾಕ್ಟ್ರ್ ಆಗಬೇಕು ಅಂತ ನನಗೆ ಚಿಕ್ಕದಿಂದ ಅದೊಂದು ಆಸೆ, ದೊಡ್ಡ ಡಾಕ್ಟ್ರ್ ಆಗಬೇಕು, ಎಲ್ಲರಿಗೆ ಹೆಲ್ಪ್ ಮಾಡಬೇಕು ಅಂತ.
ನಾವು ಒತ್ತಡ ಹಾಕಲ್ಲ ಅವರಿಗೆ, ಅವರ ಇಷ್ಟದಿಂದಲೇ ನನಗೆ ಡಾಕ್ಟರ್ ಆಗಬೇಕು ಅಂತ ಮೊದಲಿನಿಂದಲೂ ಅವರೊಂದು ಆಸೆ ಇತ್ತು. ಅದಕ್ಕೆ ಇನ್ನು ನೋಡಬೇಕು. ಸ್ಟಡಿ ಡೈಲಿ ನಾನು ನೋಡ್ತಾ ಇದ್ದೇನೆ ಮನೆಯಲ್ಲಿ, ಅವಳು ಓದುವಾಗ ಅದು ಪ್ರಶ್ನೆ ಕೇಳ್ತಾ ನಾನು ನೋಡ್ತಾ ಇದ್ದೇನೆ, ಇದೆಲ್ಲ ಮಾಡ್ತಾ ಇದ್ದೆ ಅವರು.
ಯಾವ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸುವ ಶಿಕ್ಷಕವೃಂದವಿರುತ್ತದೆಯೋ ಅಂತಹ ಶಾಲೆಯಲ್ಲಿ ಆಯಿಷಾ ಅಸ್ಮಿನ್ರಂತಹ ವಿದ್ಯಾರ್ಥಿಗಳು ಹುಟ್ಟುತ್ತಾರೆ. ಶಿಕ್ಷಕರು ಹೇಗಿದ್ದರು, ಅವರ ಓದು ಹೇಗಿತ್ತು, ಇದು ಇತರ ವಿದ್ಯಾರ್ಥಿಗಳಿಗೂ ಮಾದರಿ.
ಓದೋದು ಬಿಟ್ಟು ಡ್ರಾಯಿಂಗ್ ಮಾಡ್ತಿದ್ದೆ ಸ್ವಲ್ಪ ಸ್ವಲ್ಪ ಟೈಮಲ್ಲಿ.
ಸೀರಿಯಲಲ್ಲಿ ನೋಡೋದು ಅಷ್ಟು ಇದಿಲ್ಲ, ಆದರೂ ಒಮ್ಮೊಮ್ಮೆ ಫ್ರೀ ಇದ್ದಾಗ ಮಾತ್ರ ಇದು ಮಾಡ್ತಾರೆ. ಅದು ಓದುವ ಇದ್ದರೆ ಓದುವುದೇ ಕೆಲಸ ಅವರಿಗೆ, ಬೇರೆ ಏನೂ ಇಲ್ಲ, ಯಾವುದು ಬೇಡ ಅವರಿಗೆ. ಪ್ರೈಮರಿಯಲ್ಲಿ ತುಂಬ ಹುಷಾರಿದ್ದರು, ಆರಂಭದಿಂದಲೇ ತುಂಬ ಹುಷಾರಿದ್ದರು. ಅವರು ರೇಖಾ ಟೀಚರ್ ಅಂತ ಇದ್ದಾರೆ, ಅವರು ಹೇಳ್ತಾ ಇದ್ದರು, ಅವರು ಮುಂದೊಂದು ದಿನ ಹೆಸರು ಮಾಡ್ತಾಳೆ ಅಂತ ಆವಾಗಲೇ ಹೇಳ್ತಾ ಇದ್ದರು. ಅವರು ಹೇಳಿದ್ದು ಈಗ ನಿಜ ಆಯಿತು ಅಂತ ನನಗೆ ಅನ್ನಿಸ್ತಾ ಉಂಟು.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.